ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಎಲ್ಲರ ಮನವಿ ಮೇರೆಗೆ ಅದು ಮುಂದೂಡಲಾಗಿದೆ.
ಬಜೆಟ್ ಮಾಡೋದಕ್ಕೆ ಇವ್ರಿಗೆ ಇದೇ ಇಲ್ವಾ ಅಂದ್ರೆ ಇನ್ನೇನು ಏನು ಅಧಿಕಾರ ನಡೆಸ್ತಾರೆ ನಗರಸಭೆಯಲ್ಲಿ?
ದಿನಾಂಕವನ್ನು ನಿಗದಿ ಮಾಡಿ ಸಭೆಯನ್ನು ಮಂಡಿಸಲಿದೆ.
ಬಜೆಟ್ ಮಾಡೋಕ್ಕಾಗಲಿಲ್ಲ ಅಂದವರು ಅಧಿಕಾರ ಯಾವ ರೀತಿ ನಡೆಸ್ತಾರೆ ಇವರು?
ಚಿಕ್ಕಬಳ್ಳಾಪುರ ನಗರಸಭೆ ಬಜೆಟ್ ಮಂಡನೆಗೆ ಅಡ್ಡಿಯಾದ ಹಲವು ವಿಘ್ನಗಳು. ಇಂದು ನಡೆಯಬೇಕಿದ್ದ 2025-26ನೇ ಸಾಲಿನ ಬಜೆಟ್ ಮುಂದೂಡಿಕೆ. ಚಿಕ್ಕಬಳ್ಳಾಪುರ ನಗರಸಭೆ ಬಜೆಟ್ ಮಂಡನೆಗೆ ಯಾಕೋ ಟೈಮೇ ಕೂಡಿ ಬರುತ್ತಿಲ್ಲ. 3 ದಿನಗಳ ಹಿಂದೆ ಅನರ್ಹಗೊಂಡ 6 ಸದಸ್ಯರ ಗೊಂದಲದ ಹಿನ್ನೆಲೆಯಲ್ಲಿ ಬಜೆಟ್ ನಡೆಯುತ್ತೋ ಇಲ್ಲವೋ ಅನ್ನೋ ಅನುಮಾನಗಳು ಕಂಡುಬರುತ್ತಿದೆ. ಇಂದು ನಡೆಯಬೇಕಿದ್ದ ಬಜೆಟ್ ಮುಂದೂಡಲಾಗಿದೆ. ಬಜೆಟ್ ಮಂಡನೆಗೆ 7 ದಿನ ಮೊದಲೇ ನೋಟಿಸ್ ಕೊಡಬೇಕಿತ್ತು. ಅದರ ಜೊತೆಗೆ ಬಜೆಟ್ ಪ್ರತಿಯನ್ನೂ ಸದಸ್ಯರಿಗೆ ಕೊಡಬೇಕಿತ್ತು. ಇದೆಲ್ಲವನ್ನ ಪಾಲಿಸದ ಕಮಿಷನರ್ ವಿರುದ್ಧ ಆಡಳಿತ ಪಕ್ಷದ ಸದಸ್ಯರೇ ತಿರುಗಿ ಬಿದ್ದಿದ್ದು ಸಭೆ ಮುಂದೂಡಲು ಕಾರಣ ಎನ್ನಲಾಗಿದ್ದು, ಮುಂದಿನ ವಾರ ಬಜೆಟ್ ನಡೆಸಲಾಗುವುದು ಎಂದು ಅಧ್ಯಕ್ಷರು ತಿಳಿಸಿದ್ದಾರೆ. ಚಿಕ್ಕಬಳ್ಳಾಪುರ ನಗರಸಭೆಗೆ ಯಾಕೋ ಗ್ರಹಚಾರವೇ ಸರಿಯಿಲ್ಲ ಎನಿಸುತ್ತಿದೆ. ಚುನಾವಣೆ ನಡೆದು 6 ತಿಂಗಳಿಗೆ ಅಧ್ಯಕ್ಷ ಉಪಾಧ್ಯಕ್ಷರಾಗಿದ್ದರು. ಅವರು ರಾಜೀನಾಮೆ ನೀಡಿದ ಮೇಲೆ 1 ವರ್ಷ ಕಾಲ ಆಡಳಿತ ಅಧಿಕಾರಿಗಳೇ ಅಧಿಕಾರ ನಡೆಸುವಂತಾಗಿತ್ತು. ಈಗಿರುವ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಅಡ್ಡ ಮತದಾನ ಮಾಡಿದ ಪರಿಣಾಮ 6 ಜನ ಸದಸ್ಯರು ಈಗ ಅನರ್ಹಗೊಂಡಿದ್ದಾರೆ. ಈ ಗೊಂದಲದ ಮಧ್ಯೆ ಅಧ್ಯಕ್ಷ ಎ ಗಜೇಂದ್ರ ಮತ್ತು ಕಮಿಷನರ್ 7 ದಿನಗಳ ಮೊದಲೇ ಸದಸ್ಯರಿಗೆ ನೋಟಿಸ್ ಕೊಡದೆ ಇಂದು 2025-26ನೇ ಸಾಲಿನ ಬಜೆಟ್ ಸಭೆ ನಿಗದಿಗೊಳಿಸಿದ್ದರು. 7 ದಿನ ಮೊದಲೇ ನೋಟಿಸ್ ಕೊಟ್ಟಿಲ್ಲ. ಅದರ ಜೊತೆಗೆ ಸದಸ್ಯರಿಗೆ ಬಜೆಟ್ ಪ್ರತಿಯನ್ನೂ ಕೊಟ್ಟಿಲ್ಲ. ಹೀಗಾಗಿ ಈ ಸಭೆ ನಡೆಯಲು ಅವಕಾಶ ಕೊಡುವುದಿಲ್ಲ ಎಂದು ಆಡಳಿತ ಪಕ್ಷದ ಸದಸ್ಯರು ಮಾಜಿ ಅಧ್ಯಕ್ಷರಾದ ಆನಂದಬಾಬು ರೆಡ್ಡಿ ಮತ್ತು ಕೆಲವು ಸದಸ್ಯರು ಕಮಿಷನರ್ಗೆ ಒತ್ತಡ ಹಾಕಿದ್ದರು ಎನ್ನಲಾಗಿದ್ದು, ಈ ಕಾರಣದಿಂದಲೇ ಇಂದು ಬಜೆಟ್ ಸಭೆಯನ್ನ ಮುಂದೂಡಲಾಗಿತ್ತು ಎನ್ನಲಾಗಿದೆ. ಇಂದಿನ ಬಜೆಟ್ ಸಭೆ ಮುಂದೂಡಿದ ಕಾರಣವನ್ನ ಅಧ್ಯಕ್ಷ ಎ ಗಜೇಂದ್ರ ಬಜೆಟ್ ಕಾಪಿಯನ್ನ ಕೊಟ್ಟಿರಲಿಲ್ಲ. ಆದ್ದರಿಂದ ಇಂದಿನ ಸಭೆ ಮುಂದೂಡಲಾಗಿದ್ದು ಮುಂದಿನ ವಾರ ನಡೆಸಲಾಗುವುದು ಎಂದು ಸಮರ್ಥನೆ ಮಾಡಿಕೊಂಡಿದ್ದಾರೆ.
ಇವತ್ತು ದಿನಾಂಕ 26ರಂದು ಒಂದು 2025-26ನೇ ಬಜೆಟನ್ನು ಸಭೆಯನ್ನು ಕರೆಯಲಾಗಿತ್ತು. ಎಲ್ಲ ಸದಸ್ಯರಿಗೂ ಒಂದು ಬಜೆಟ್ನ ದಿನಾಂಕದ ಒಂದು ಸಭೆಯ ನೋಟಿಸನ್ನು ಕಳಿಸಲಾಗಿತ್ತು. ಒಂದು ಬಜೆಟನ್ನು, ಒಂದು ಕೈಪಿಡಿಯನ್ನು ಒಂದು ಕಾರಣಾಂತರದಿಂದ ಅದು ತಲುಪಿಸ್ಲಿಕ್ಕೆ ಆಗದಿರ, ಆದ್ದರಿಂದ ಇವತ್ತು ಸದಸ್ಯರ ಎಲ್ಲರ ಮನವಿ ಮೇರೆಗೆ ಅದು ಮುಂದೂಡಲಾಗಿದೆ. ದಿನಾಂಕ ಇವತ್ತು ನಿಗದಿ ಮಾಡಿಬಿಟ್ಟು ಇನ್ನೊಂದು ಒಂದು ವಾರದಲ್ಲೇ ಬಜೆಟ್ ಸಭೆಯನ್ನು ನಿಗದಿ ಮಾಡಿ ಎಲ್ಲರಿಗೂ ತಿಳಿಸ್ಕೊಡುತ್ತೆ.
ಇನ್ನು ವಿರೋಧ ಪಕ್ಷದ ಸದಸ್ಯ ಅಂಬರೀಶ್ ಆಡಳಿತ ಪಕ್ಷದ ವಿರುದ್ಧ ಚಾಟಿ ಬೀಸಿದ್ದು, ಪ್ರಸ್ತುತ ಅಧ್ಯಕ್ಷ ಉಪಾಧ್ಯಕ್ಷರು ಜನರ ಸಮಸ್ಯೆ ಬಗೆಹರಿಸಲು ಅಧಿಕಾರಕ್ಕೆ ಬಂದಿಲ್ಲ, ಬದಲಿಗೆ ತಮ್ಮ ವೈಯಕ್ತಿಕ ಕೆಲಸಗಳನ್ನಷ್ಟೇ ಮಾಡಿಕೊಳ್ಳುವುದು ಇವರ ಉದ್ದೇಶ. ಇವರೆಲ್ಲ ಗೊಂದಲವಿದೆ. ಅಧ್ಯಕ್ಷರನ್ನ ನೋಡಿದರೆ ಮಾಜಿ ಅಧ್ಯಕ್ಷರಿಗೆ ಆಗೋಲ್ಲ, ಅವರ ವಿರುದ್ಧ ಸಮರ ಸಾರಿದ್ದಾರೆ. ಅದೇನಾದರೂ ಮಾಡಿಕೊಳ್ಳಲಿ, ನಮಗೆ ಬೇಕಿಲ್ಲ. ಒಂದು ಕಡೆ 6 ಜನ ಸದಸ್ಯರು ಅನರ್ಹಗೊಂಡಿದ್ದಾರೆ, ಮತ್ತೊಂದು ಕಡೆ ಬಡ ರಾಜಕೀಯದ ನಡುವೆ ನಗರಸಭೆ ಕೊರಗುತ್ತಿದೆ. ಮಾರ್ಚ್ ತಿಂಗಳ ಒಳಗಾಗಿ ಬಜೆಟ್ ಮಂಡಿಸಿ ಸರ್ಕಾರದಿಂದ ಅನುಮತಿ ಪಡೆದರೆ ಮಾತ್ರ ಈ ವರ್ಷದ ಹಣಕಾಸು ವ್ಯವಹಾರ ನಡೆಸಲು ಸಾಧ್ಯ. ಈಗ ಬಿ ಖಾತಾ ಆಂದೋಲನ ನಡೆಯುತ್ತಿದೆ. ಮನೆ ಕಂದಾಯ, ನೀರಿನ ಸಮಸ್ಯೆ ಬಗೆಹರಿಸಲು ಹಣಕಾಸಿನ ಅವಶ್ಯಕತೆ ಇದೆ. ಆದ್ದರಿಂದಾದರೂ ಇವರು ಸಮಯಕ್ಕೆ ಸರಿಯಾಗಿ ಬಜೆಟ್ ಮಂಡಿಸಬೇಕಿತ್ತು. ಈಗ ಒಂದು ವಾರ ಮುಂದೂಡಿ ಸಭೆ ನಡೆಸಿ ಆನಂತರ ಒಂದು ವಾರಕ್ಕೆ ಆ ಪ್ರೊಸೀಡಿಂಗ್ಸ್ ಅಪ್ಲೋಡ್ ಮಾಡಿ ಸರ್ಕಾರದಿಂದ ಅನುಮತಿ ಪಡಿತಾರ, ಇಲ್ಲ ದೇವರೇ ಗತಿ ಅಂತ ಕೈಲಾಗದವ ಮೈಪರ್ಚಿಕೊಂಡ ಅಂತ ಇವರಿವರ ಕಿತ್ತಾಟಕ್ಕೆ ನಾಗರಿಕರಿಗೆ ಪಂಗನಾಮ ಎಳಿತಾರ ಅನ್ನೋದೇ ಗೊತ್ತಾಗುತ್ತಿಲ್ಲ ಎಂದು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡರು.
ಈಗ ಆಡಳಿತ ಪಕ್ಷದಲ್ಲಿದ್ದಂಥ ಅಧ್ಯಕ್ಷರಾಗಿರಲಿ ಉಪಾಧ್ಯಕ್ಷರಾಗಲಿ ಈ ಬಜೆಟ್ ಬಗ್ಗೆ ಅವ್ರಿಗೆ ಪೂರ್ವಭಾವಿ ಸಭೆ ಮಾಡಿದ್ರು. ಒಂದಲ್ಲ ಎರಡಲ್ಲ ಮೂರು ಪೂರ್ವಭಾವಿ ಸಭೆ ಮಾಡಿದ್ದಾರೆ ಸರ್. ಆ ಸಭೆ ಏನಕ್ಕೆ ಮಾಡಿದ್ರು ಅಂತ ಅವ್ರದ್ದೇ ಇಲ್ಲಿದ್ದಂಥ ಪಕ್ಷದ ಸದಸ್ಯರಲ್ಲೇ ಗೊಂದಲ ಇದೆ. ಈಗ ನಮಗೆ ಇವತ್ತು ಡೇಟ್ ನಿಗದಿ ಆಗಿತ್ತು. ಡೇಟ್ ನಿಗದಿ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಬಜೆಟ್ ಮುಂದೂಡಬಾರ್ದು. ಈಗ ಎಲ್ಲ ಕಾನೂನಲ್ಲಿ ಏನು ಹೇಳುತ್ತದೆ, ಮಾರ್ಚ್ ಒಳಗಡೆ ನಿಮ್ಮ ಬಜೆಟನ್ನು ಮಂಡಿಸಬೇಕು. ಮಾರ್ಚ್ ಒಳಗಡೆ ಬಜೆಟ್ ಏನಕ್ಕೆ ಮಂಡಿಸಬೇಕು ಅಂದರೆ, ಈಗ ಹೋದ ವರ್ಷ ಕಂದಾಯ ಇಷ್ಟ ಆಗಿರುತ್ತೆ. ಆ ಕಂದಾಯ ಈಗ ನಾವು ರೈಸ್ ಮಾಡಿ ಬೇರೆ ಕಂದಾಯ ಫಿಕ್ಸ್ ಮಾಡಿರ್ತೀವಿ. ಅದನ್ನು ತೊಗೊಂಡೋಗಿ ಸಿಸ್ಟಮ್ ಎಂಟ್ರಿ ಮಾಡಿ ನಾವು ಅಪ್ರೂವ್ ತೊಗೋಬೇಕು. ಅಪ್ರೂವ್ ತೊಗೊಂಡ್ಮೇಲೆ ಒಂದು 7 ಡೇಸ್ ಆಗುತ್ತೆ ಸರ್. ಈಗ ಬಿ ಖಾತೆ ಬೇರೆ ಮಾಡ್ತಾಯಿದ್ದೀವಿ. ಬಿ ಖಾತೆ ಮಾಡಬೇಕಾದ್ರೆ ಕಂದಾಯಗಳನ್ನೆಲ್ಲ ಮತ್ತೆ ಇದು ರೀಶಫಲ್ ಮಾಡಿ ಇದು ಮಾಡಬೇಕು ಸರ್. ಅವರು ಅದು ಆಡಳಿತ ಪಕ್ಷದಲ್ಲಿರೋರಿಗೆ ಅವ್ರ ಜವಾಬ್ದಾರಿ ಇಲ್ಲ ಬಜೆಟ್ ಮಂಡನೆ ಮಾಡೋದಕ್ಕಂದರೆ. ಈಗ ಜನ ಈಗ ಮತ್ತೆ ಸರ್, ಈಗ ನಮ್ಮಲ್ಲಿ ಏಪ್ರಿಲಲ್ಲಿ ಮಾಡ್ತೀವಿ ಸರ್, ಏಪ್ರಿಲ್ ದಿನಾಂಕ ನಿಗದಿ ಮಾಡ್ತೀವಿ. ಅದಾದಮೇಲೆ ಸಿಸ್ಟಮ್ ನಮ್ಗೆ ಅಪ್ಡೇಟ್ ತೊಗೊಳೋದಕ್ಕೆ ಒಂದು 7 ಡೇಸ್ ಆಗುತ್ತೆ ಸರ್. ಜನ ಎಲ್ಲಿಗೆ ಹೋಗಬೇಕು ಸರ್? ಅವ್ರ ಪಕ್ಷದಲ್ಲಿರೋರಿಗೆ ಭಿನ್ನಮತ ಇದೆ. ಈಗ ನಾವೆಲ್ಲ ನಿಲ್ಸಿರೋದು, ನಾವೆಲ್ಲ ಒಪ್ಪಿಗೆ ಕೊಟ್ಟಿದ್ದೀವಿ, ನಾವೆಲ್ಲ ಇದ್ದೀವಿ. ಅವ್ರ ಪಕ್ಷದಲ್ಲಿರೋರಿಗೆ ಭಿನ್ನಮತ ಇದೆ. ನಮಗೆ ಕಾಪಿ ಬಂದಿಲ್ಲ, ಅಜೆಂಡಾ ಬಂದಿಲ್ಲ, ಅಜೆಂಡಾನೇ ಕೊಟ್ಟಿಲ್ಲ. ಅವರಿಗೆ ಇದು ಬಜೆಟ್ ಮುಖ್ಯ ಅಲ್ಲ ಸರ್. ಇಲ್ಲಿ ಅಧ್ಯಕ್ಷರಿಗಾಗಲಿ ಉಪಾಧ್ಯಕ್ಷರಿಗಾಗಲಿ ಅವ್ರು ಬೇರೆ ಬೇರೆ ಕಾರಣಾಂತರಗಳಿಂದ ಪಾಪ ಬಜೆಟ್ ಜನಗಳ ಸಮಸ್ಯೆ ಅವ್ರಿಗೆ ಯಾವುದಕ್ಕೂ ಬಗೆಹರಿಸೋದಕ್ಕೆ ರೆಡಿ ಇಲ್ಲ. ಇಲ್ಲಿ ಅವ್ರ ಸ್ವಂತ ಕೆಲಸಗಳು ಮಾತ್ರ ಬಗೆಹರಿಸ್ಕೊತಾ ಇದ್ದಾರೆ. ಬರೋದೇ ಇಲ್ಲ ಸರ್. ಯಾವ ಲೆಕ್ಕದಲ್ಲಿ ಮಾಡೋಕ್ಕಾಗುತ್ತೆ? ಮಾರ್ಚ್ ಇವಾಗ 26 ಸರ್. ಇವತ್ತು ತಗೊಂಡು ಇವತ್ತು ಡೇಟ್ ಫಿಕ್ಸ್ ಮಾಡಿದರೆ ಅವ್ರಿಗೂ ನಮಗೂ ಗಮನಕ್ಕಿಲ್ಲ. ಡೇಟ್ ಫಿಕ್ಸ್ ಮಾಡಿದರೆ ಮುಂದಿನ 7 ಡೇಸಲ್ಲಿ ನಾವು ಮಾಡ್ಬೋದಾಗಿತ್ತು. ಇವ್ರು ಫಿಕ್ಸ್ ಮಾಡಿದ್ಮೇಲೆ ನಮಗೆ 7 ಡೇಸ್ ಆದಮೇಲೆ ನಾವು ಬಜೆಟ್ ಮೀಟಿಂಗ್ ಮಾಡ್ತೀವಿ. ಮೀಟಿಂಗ್ ಆದಮೇಲೆ ತಿರ್ಗಾ ಅದು ಅಪ್ರೂವ್ ತೊಗೊಂಡು ಎಲ್ಲ ಮಾಡ್ಬೇಕು, ಅದೊಂದು 7 ಡೇಸ್ ಸರ್. ಅಲ್ಲಿಗೆ ಸಿಸ್ಟಮ್ ಎಲ್ಲ ಟೋಟಲಿ ಕ್ಲೋಸ್ ಆಗಿಬಿಡುತ್ತೆ ಸರ್. ಈ ವರ್ಷದ್ದು 24-25ನೇ ಸಾಲಿಂದು ಕ್ಲೋಸ್ ಆಗಿಬಿಡುತ್ತೆ.
ಸರ್, ಬಹುಮತ ಈಗ ಎಲ್ಲಿದೆ ಸರ್? ಬಹುಮತ ಕಳ್ಕೊಂಡಾಯ್ತು ಅವರು. ಈಗಾಗಲೇ ಅವರು 6 ಜನ ಸದಸ್ಯರು ಏನಿದ್ದಾರೆ ಅವರು ಡಿಸ್ಕ್ವಾಲಿಫೈಡ್ ಆಗಿದ್ದಾರೆ. ಈಗ ಅವ್ರ ಬಹುಮತ ಇಲ್ಲ ಸರ್. ಈಗ ಬಜೆಟ್ ಮಂಡನೆ ಸಹ ಈಗ ನಾವು ಆಡಳಿತ ಪಕ್ಷ ನಮ್ಮ ಸದಸ್ಯರಲ್ಲಿ ಏನಿರ್ತೀವಿ, ನಾವು ಏನು ತೊಗೊತೀವೋ ನಿರ್ಧಾರಗಳು ಅವೆಲ್ಲ ಮತಕ್ಕೆ ಹಾಕ್ತೀವಿ. ಇದ್ರ ಬಗ್ಗೆ ಪರ ವಿರೋಧ ಅನ್ನೋದನ್ನು ಆಗ ನಾವು ಇತ್ತು ಗಣನೆಗೆ ತೊಗೊಬೋದು ಸರ್. ಅವ್ರು ಆಡಳಿತ ಪಕ್ಷ ನಡೆಸೋರು ಅವ್ರಿಗೆ ಕೇಳಬೇಕು ಇದನ್ನು. ನಿಮಗೆ ನೀವು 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 ಮಾಡ್ತಾ ಇರೋಂಥ ಬಜೆಟ್ಗೆ ಸರ್ ನಿಮ್ಗೆ ಗಣನೆ ಸಿಗುತ್ತಾ ಅಂತ. ಈಗ ಅವ್ರು ಈಗಾಗಲೇ ವಿಶ್ವಾಸ ಕಳ್ಕೊಂಡಿದ್ದಾರೆ. ಈಗ ಯಾವ ಥರ ನಡೆಸ್ತಾರೆ ಅನ್ನೋ ಬಜೆಟ್ ನಾವು ನೋಡಬೇಕಲ್ವ ಸರ್. ಅಂತೂ ಜನಪರ ಬಜೆಟ್ ಕೊಡೋದಕ್ಕೆ ನಾವು ರೆಡಿ ಇದ್ದೀವಿ. ನಾವೇ ಆಗಲಿ, ನಮ್ಮ ಶಾಸಕರಾಗಲಿ. ಈಗ ನಮ್ಮ ಶಾಸಕರು ಪಾಪ ಈಗ ಮಾಡ್ತಿರೋದು ಬೀಕಾತ ಇದರಲ್ಲಿ ಆಂದೋಲನದಲ್ಲಿ ಅವ್ರು ಎಷ್ಟು ಕಷ್ಟಪಡ್ತಿದ್ದಾರೆ, ಏನು ಮಾಡ್ತಿದ್ದಾರೆ, ಮನೆ ಮನೆಗೂ ಕಳಿಸಿ ಅಲ್ಲೇ ಕ್ಯಾಂಪ್ ಹಾಕ್ಸಿ ಬೀಕಾತ ಮಾಡ್ತೀವಿ. ಇವ್ರಿಗೆ ಕಿಂಚತ್ತು ಸಹ ಜನಗಳ ಬಗ್ಗೆ ಇದು ಇಲ್ವಲ್ಲ. ಇವ್ರು ಬಜೆಟ್ ಮಾಡೋದಕ್ಕೆ ಇವ್ರಿಗೆ ಇದೇ ಇಲ್ವಾ ಅಂದರೆ ಇನ್ನೇನು ಅಧಿಕಾರ ನಡೆಸ್ತಾರೆ ನಗರಸಭೆಯಲ್ಲಿ? ಯಾವ ಥರ ಅಧಿಕಾರ ನಡೆಸ್ತಾರೆ ಇವರು?
ಇನ್ ಟೈಮ್ಗೆ ಇವ್ರು ಬಜೆಟ್ ಮಂಡನೆ ಮಾಡ್ಲಿಕ್ಕಾಗ.
ಇನ್ ಟೈಮ್ ಬಜೆಟೇ ಮಾಡೋಕ್ಕಾಗಲಿಲ್ಲ ಅಂದವರು ಅಧಿಕಾರ ಯಾವ ರೀತಿ ನಡೆಸ್ತಾರೆ ಇವರು?
ಇನ್ನು ಬಜೆಟ್ ಮಂಡನೆಯಾಗದಿದ್ದರೆ ಈ ವರ್ಷ ನಗರದ ಅಭಿವೃದ್ಧಿ ಕೆಲಸಗಳು ತುರ್ತಾಗಿ ನಡೆಯಬೇಕಾಗಿರುವ ಕೆಲಸಗಳಿಗೆ ಹಣಕಾಸಿನ ತೊಂದರೆಯಾಗುವುದು ಗ್ಯಾರಂಟಿಯಾಗಿದ್ದು, ಈ ಸಮಸ್ಯೆಯನ್ನ ಯಾವ ರೀತಿ ನಿಭಾಯಿಸುತ್ತಾರೆ ಎಂಬುದರ ಯಕ್ಷ ಪ್ರಶ್ನೆಯಾಗಿದೆ.
ಸರ್, ಏನಿದು ಬಜೆಟ್ ಮೀಟಿಂಗ್ ಇವತ್ತು ನಡಿಬೇಕಾಗಿತ್ತು. ಕಾರಣಾಂತರಗಳಿಂದ ಆಕಸ್ಮಿಕವಾಗಿ ಅವ್ರಿಗೆ ನಮ್ಗೆ ಯಾರಿಗೂ ಇಂಟಿಮೇಷನ್ ಇಲ್ಲ. ಇದ್ದಕ್ಕಿದ್ದಂಗೆ ನಿನ್ನೆ ಈವ್ನಿಂಗ್, ನಿನ್ನೆ ಸರ ಸಂಜೆ, ರಾತ್ರಿ, ಸಂಜೆನೂ ಅನ್ಬಾರ್ದು, ಸುಮಾರು 6 ಗಂಟೆ ಮೇಲೆ ಇದ್ದಕ್ಕಿದ್ದಂಗೆ ಕ್ಯಾನ್ಸಲ್ ಮಾಡಿದ್ದಾರೆ. ಯಾವ ಥರ, ಯಾವ ಕಾರಣ ಅಂತ ಕೊಟ್ಟಿಲ್ಲ. ಮುಂದೂಡಲಾಗಿದೆ ಅಂತ ನಮಗೆ ಪತ್ರ ಕಳಿಸಿದ್ದಾರೆ ರಾತ್ರೋರಾತ್ರಿ. ಯಾವ ಕಾರಣಕ್ಕೆ ಕಳಿಸಿರು ಅಂತ ಗೊತ್ತು. ಇದು ಬಜೆಟ್ ಅನ್ನೋದು ತುಂಬ ನಮ್ಮ ನಗರಸಭೆಗೆ ಅವಶ್ಯಕತೆ. ಇದು ಮಾರ್ಚ್ ತಿಂಗಳಾಗಿರೋದ್ರಿಂದ ಇಯರ್ ಎಂಡ್ ಆಗಿದೆ. 1ನೇ ತಾರೀಕಿನ ಮೇಲೆ ನಮ್ಗೆ ಯಾವುದೇ ಇನ್ಪುಟ್ ಔಟ್ಪುಟ್ ಯಾವುದೂ ಇರೋದಿಲ್ಲ ನಗರಸಭೆಯಲ್ಲಿ. ನಾವು ಯಾವುದೇ ಸ್ವೀಕಾರ ಮಾಡೋಕ್ಕೂ ಆಗೋದಿಲ್ಲ, ನಾವು ಯಾರಿಗೂ ಬಿಲ್ ಕೊಡೋದಕ್ಕೂ ಆಗೋದಿಲ್ಲ. ಅದ್ರ ಬಗ್ಗೆ ಅರಿವಿದೆಯೋ ಇಲ್ಲ ಅಂತ ಈ ಆಡಳಿತ ನಡೆಸುವಂತಹ ಅಧ್ಯಕ್ಷರಿಗೆ ಆಗಲಿ, ಆಡಳಿತ ನಡೆಸೋ ಪಕ್ಷಕ್ಕೆ ಇರಬೇಕಾಗಿತ್ತು. ಅದು ಅರಿವೇ ಇಲ್ಲದಿದ್ರೆ ಈ ಥರ ತಮ್ಮ ಸ್ವಂತ ಹಿತಾಸಕ್ತಿಗೋಸ್ಕರ ಅವ್ರನ್ನ ಈ ಬಜೆಟ್ನ ಮುಂದೂಡಿದ್ದಾರೆ. ಯಾವ ಕಾರಣಕ್ಕೆ ಅಂತ ಯಾರಿಗೂ ಸ್ಪಷ್ಟನೆ ಕೊಟ್ಟಿಲ್ಲ. ಇದನ್ನು ಯಾವ ಥರ ಮಾಡ್ತಾರೆ ಅಂತ ಮುಂದೆನೂ ಗೊತ್ತಿಲ್ಲ. ಈ 1ನೇ ತಾರೀಕಿನ ಮೇಲೆ ಇದ್ರ ಮೇಲೆ ಪರಿಣಾಮ ಏನು ಅಂತ ಜನರ ಸಾಮಾನ್ಯರಿಗೆ ಗೊತ್ತಾಗುತ್ತೆ. ನಾವು ಇವಾಗೇ ನಮಗೆ ಬಿ ಖಾತಾ ಅಭಿಯಾನ ನಡೀತಾ ಇದೆ. ಆ ಅಭಿಯಾನಕ್ಕೂ ಕೂಡ ಇದರಿಂದ ತೊಂದರೆ ಆಗುವಂಥದ್ದು ತುಂಬ ಇದೆ. ತುಂಬ ಡಿಲೇ ಆಗುತ್ತೆ. ಜನರಿಗೆ ಸೌಲಭ್ಯ ಕೊಡೋದು ತುಂಬ ಡಿಲೇ ಆಗುತ್ತೆ. ಇದಕ್ಕೆ ಅಧ್ಯಕ್ಷರಿಗೆ ಮತ್ತು ಆಡಳಿತ ನಡೆಸೋದಕ್ಕೆ ಅರಿವಿರಬೇಕಾಗಿತ್ತು. ಅವ್ರಿಗೆ ಅರಿವಿದೆಯೋ ಗೊತ್ತಿಲ್ಲ. ಅವರಿಗೆ ಸಾಮಾನ್ಯ ಜ್ಞಾನ ಕೂಡ ಇಲ್ದಿರಾಗಿದೆ ಇದ್ರ ಬಗ್ಗೆ. ಆದರೆ ಏನೋ ಬೇಜವಾಬ್ದಾರಿಯಿಂದ ಮುಂದೂಡಿದ್ದಾರೆ. ಇದನ್ನು ಭಾರಿ ಖಂಡನೀಯ. ನಾವು ವಿರೋಧ ಪಕ್ಷದವರು ಕೂಡ ಇದಕ್ಕೆ ಸಹಮತ ಕೊಟ್ಟಿದ್ವಿ. ನಾವು ಇದಕ್ಕೆ ಯಾವುದೇ ಥರ ಇದಕ್ಕೆ ವಿರೋಧ ವ್ಯಕ್ತಪಡಿಸಿಲ್ಲ. ಆದರೂ ಸಹ ಅವರೇ ಅವರು ಸ್ವಂತ ಲಾಭಗಳಿಗೋಸ್ಕರ, ಸ್ವಂತ ಹಿತಾಸಕ್ತಿಗೋಸ್ಕರ ಅವರು ಈ ಥರ ಮಾಡಿದ್ದಾರೆ.